ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ಗೆ ದಿಗ್ವಿಜಯ, ಹೊರಬಿತ್ತು ಮತ್ತೊಂದು ಸರ್ವೆ ರಿಪೋರ್ಟ್. CPY ನಿಖಿಲ್ ಗೆಲುವಿನ ಅಂತರ ಎಷ್ಟು ಗೊತ್ತಾ? ಚನ್ನಪಟ್ಟಣದಲ್ಲಿ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ಗೆ ಭರ್ಜರಿ ಗೆಲುವು ಸಿಗುತ್ತೆ ಅಂತೇಳಿ ಸಮೀಕ್ಷಾ ಸರ್ವೆ ಒಂದು ತನ್ನ ವರದಿಯನ್ನ ಬಿಡುಗಡೆ ಮಾಡಿದೆ. ಇದು ದಳಪತಿಗಳ ಎದೆ ಬಡಿತ ಜೋರು ಮಾಡಿದೆ. ಹಾಗಾದ್ರೆ ಆ ಸಮೀಕ್ಷಾ ವರದಿಯಲ್ಲೇನಿದೆ? ನಿಖಿಲ್ ಮತ್ತು cp yogeshwar ಮಧ್ಯೆ ಗೆಲುವಿನ ಅಂತರ ಎಷ್ಟು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೆದು ಐದು ದಿನ ಕಳೆದಿದೆ. ಇನ್ನ ಐದು ದಿನ ಕಳೆದ್ರೆ ಈ ಕ್ಷೇತ್ರಗಳಲ್ಲಿ ಗೆಲ್ಲೋದು ಯಾರು ಅನ್ನೋ ರಿಸಲ್ಟ್ ಕೂಡ ಹೊರಬೀಳುತ್ತೆ. ಈ ನಡುವೆ ಈ ಮೂರು ಕ್ಷೇತ್ರಗಳಲ್ಲಿ ಗೆಲ್ಲೋದ್ಯಾರು ಸೋಲೋದ್ಯಾರು ಅನ್ನೋ ಬಗ್ಗೆ ಭಾರಿ ಚರ್ಚೆಗಳು ನಡೀತಾ ಇವೆ. ಆದ್ರೆ ಅತಿ ಹೆಚ್ಚು ಚರ್ಚೆ ಆಗುತ್ತಿರೋ ಕ್ಷೇತ್ರ ಅಂದ್ರೆ ಅದು ಚನ್ನಪಟ್ಟಣ. ಇಲ್ಲಿಂದ ದೋಸ್ತಿ ಅಭ್ಯರ್ಥಿಯಾಗಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಅಖಾಡಕ್ಕಿಳಿದಿದ್ರೆ cp yogeshwar congress ನಿಂದ ಸ್ಪರ್ಧಿಸಿ ತೊಡೆ ತಟ್ಟಿದ್ರು. ಆದ್ರೀಗ ಈ ಕ್ಷೇತ್ರದಲ್ಲಿ ಗೆಲ್ಲೋದ್ ಯಾರು ಅನ್ನೋ ಚರ್ಚೆ ಸಿಕ್ಕಾಪಟ್ಟೆ ಜೋರಾಗಿದೆ. ಜೆಡಿಎಸ್ ನಾಯಕರು ನಿಖಿಲ್ ಗೆಲ್ಲೋದು ಶತಸಿದ್ಧ ಅಂತಿದ್ದಾರೆ. ಇದೇ ವೇಳೆ cp yogeshwar ಈ ಕ್ಷೇತ್ರದಲ್ಲಿ bjp ಮತ್ತು ಜೆಡಿಎಸ್ ಚೆನ್ನಾಗಿ ಕೆಲಸ ಮಾಡಿದೆ, ಹೀಗಾಗಿ ಫಲಿತಾಂಶ ಏನಾಗುತ್ತೋ ಏನೋ ಅಂತೇಳಿರೋದು ದಳಪತಿಗಳ ಆತ್ಮವಿಶ್ವಾಸವನ್ನ ಹೆಚ್ಚಿಸಿತ್ತು. ಇತ್ತ ಮಾಧ್ಯಮಗಳು ಕೂಡ ಫಲಿತಾಂಶ ಹೊರಬೀಳೋದಕ್ಕೂ ಮೊದಲೇ cp yogeshwar ಸೋಲನ್ನ ಒಪ್ಪಿಕೊಂಡ್ರ ಅಂತೇಳಿ ಸುದ್ದಿ ಮಾಡ್ತಿವೆ. ಆದ್ರೆ ಇದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದ congress ನ ಮಾಜಿ ಸಂಸದ dk suresh cp yogeshwar ಗೆಲುವು ಶತಸಿದ್ಧ. ಆದ್ರೆ ಚನ್ನಪಟ್ಟಣದ congress ಕಾರ್ಯಕರ್ತರು ಈ ಬಗ್ಗೆ ಬಾಜಿ ಕಟ್ಟಿ ತಮ್ಮ ದುಡ್ಡನ್ನ ಹಾಳು ಮಾಡ್ಕೊಳ್ತಾರೆ ಅಂತ ಭಾವಿಸಿ cp yogeshwar ಅಂತ ಹೇಳಿಕೆ ಕೊಟ್ಟಿದ್ದಾರಷ್ಟೇ ಅಂತ ಹೇಳಿದ್ರು. ಇನ್ನ ಚನ್ನಪಟ್ಟಣದಲ್ಲಿ cp yogeshwar ಅವರು ಮಾಡಿರೋ ಸಾಧನೆ, ಸ್ಥಳೀಯ ಮುಖಂಡರಾಗಿ ಅವರಿಗಿರೋ ವರ್ಚಸ್ಸು ಈ ಸಲ ಅವರನ್ನ ಗೆಲುವಿನ ದಡ ಸೇರಿಸುತ್ತೆ ಅಂತೇಳಿ bjp ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಹೇಳಿದ್ರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಸಲ cp yogeshwar ಅವರ ಬೆನ್ನಿಗೆ ಬಂಡೆ ಬ್ರದರ್ಸ್ ನಿಂತಿದ್ರು. ಬಂಡೆ ಬ್ರದರ್ಸ್ ಚನ್ನಪಟ್ಟಣದ ಗೆಲುವನ್ನ ಪ್ರತಿಷ್ಠೆಯಾಗಿ ತಗೊಂಡಿದ್ರು. congress ರೂಲಿಂಗ್ ಪಾರ್ಟಿ ಆಗಿರೋದ್ರಿಂದ ಚನ್ನಪಟ್ಟಣ ಅಖಾಡದಲ್ಲಿ ನಿಖಿಲ್ಗೆ ಅಕ್ಷರಶಃ ಚಕ್ರವ್ಯೂಹವನ್ನೇ ಹೆಣೆದಿದ್ರು. ಇಲ್ಲಿಂದ cp yogeshwar ಅವರು ಗೆದ್ರೆ dk shivakumar ಸಿಎಂ ಆಗ್ತಾರೆ ಅನ್ನೋ ಕೂಗನ್ನ ಎಬ್ಬಿಸಲಾಗಿತ್ತು. ಹೀಗಾಗಿ ಚನ್ನಪಟ್ಟಣದಲ್ಲಿ cp yogeshwar ಅವರು ಗೆಲ್ಲೋದು ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇತ್ತ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ cp yogeshwar H D Kumaraswamy ಅವರಿಗೆ ಟಫ್ ಫೈಟ್ ಕೊಟ್ಟಿದ್ರು. ಅತ್ಯಂತ ಕಡಿಮೆ ಅಂತರದಿಂದ ಸೋಲೊಪ್ಪಿಕೊಂಡಿದ್ರು. ಆದ್ರೆ ಈ ಸಲ ಜೆಡಿಎಸ್ಗೆ bjp ಬಾಹ್ಯ ಬೆಂಬಲ ಕೊಟ್ಟಿದ್ರು, ಜೆಡಿಎಸ್ಗೆ bjp ಒಳಏಟು ಕೊಟ್ಟಿದೆ ಅನ್ನೋ ಮಾತುಗಳಿವೆ. ಮೇಲ್ನೋಟಕ್ಕೆ ಜೆಡಿಎಸ್ ಪರ bjp ಪ್ರಚಾರ ನಡೆಸಿರೋ ರೀತಿ ಕಂಡು ಬಂದ್ರು ಒಳಗೊಳಗೆ ಜೆಡಿಎಸ್ ಈ ಭಾಗದಲ್ಲಿ ಬೆಳೆಯೋದಕ್ಕೆ bjp ಬಿಟ್ಟಿಲ್ಲ. ಇಲ್ಲಿನ ಸ್ಥಳೀಯ bjp ಕಾರ್ಯಕರ್ತರಿಗೆ ಜೆಡಿಎಸ್ ಬೆಳೆಯೋದು ಸುತಾರಾಮ್ ಇಷ್ಟವಿಲ್ಲ. ಹೀಗಾಗಿ ಈ ಸಲ channapatna by election ಅಖಾಡದಲ್ಲಿ ಜೆಡಿಎಸ್ಗೆ ಒಳಏಟು ಬಿದ್ದಿರೋ ಸಾಧ್ಯತೆ ಇದೆ. ಫಲಿತಾಂಶಕ್ಕೂ ಮೊದಲೇ ವೈರಲ್ ಆಗ್ತಿದೆ ಎಕ್ಸಿಟ್ ಪೋಲ್.
cp yogeshwarಗೆ ಫುಲ್ ಮಾರ್ಕ್ಸ್ ಆಗ್ತು ಬಿಎಸ್ಸಿ. ಹೌದು ವೀಕ್ಷಕರೇ, ಇದುವರೆಗೂ ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸಂಬಂಧಿಸಿದಂತೆ ಹಲವು ಸಮೀಕ್ಷಾ ವರದಿಗಳು ಹೊರಬಿದ್ದಿರಬಹುದು. ಆದ್ರೀಗ ಮತ್ತೊಂದು ಸಮೀಕ್ಷಾ ವರದಿ ಹೊರಬಿದ್ದಿದೆ. ಇದು ಕಮಲದಳ ಪಕ್ಷಗಳ ನಾಯಕರ ನಿದ್ದೆಗೆಡಿಸುತ್ತಿದೆ. ಯಾಕಂದ್ರೆ ಆ ಸರ್ವೆ ರಿಪೋರ್ಟ್ ನಲ್ಲಿ congress ಅಭ್ಯರ್ಥಿ cp yogeshwarಗೆ ಫುಲ್ ಮಾರ್ಕ್ಸ್ ಬಂದಿದೆ. ಗೆಲುವಿನ ಗೆರೆ ದಾಟಿ cp yogeshwar ಗೆದ್ದು ಬೀಗಿದ್ದಾರೆ. ಹಾಗಾದ್ರೆ ಯಾವುದು ಆ ಸರ್ವೆ ರಿಪೋರ್ಟ್ ಅಂದ್ರ ಅದು ಬೇರೆ ಯಾವುದು ಅಲ್ಲ, ಬೆಂಗಳೂರು ಅಕ್ಬರ್ ಅನ್ನೋ ಸುದ್ದಿ ವಾಹಿನಿಯ ಸರ್ವೆ. ಈ ಸರ್ವೆ ಪ್ರಕಾರ channapatna by election ಅಖಾಡದಲ್ಲಿ ಯಾವ ಸಮುದಾಯದ ಮತಗಳು ಯಾರಿಗೆ ಎಷ್ಟು ಬಿದ್ದಿವೆ ಅಂತ ನೋಡೋದಾದ್ರೆ, ಇಲ್ಲಿನ ಒಕ್ಕಲಿಗ ಮತಗಳಲ್ಲಿ congress ಪಕ್ಷಕ್ಕೆ ಮೂವತ್ತು ಸಾವಿರ ಒಕ್ಕಲಿಗ ಮತಗಳು ಬಿದ್ದಿದ್ರೆ ಅರವತ್ತು ಸಾವಿರ ಒಕ್ಕಲಿಗ ಮತಗಳು ಜೆಡಿಎಸ್ ಅಭ್ಯರ್ಥಿಗೆ ಬಿದ್ದಿವೆ. ಇನ್ನ ಎಸ್ಸಿ ಎಸ್ಟಿ ಮತಗಳನ್ನ ಗಣನೆಗೆ ತೆಗೆದುಕೊಂಡ್ರೆ ಇಪ್ಪತ್ಮೂರು ಸಾವಿರ congress ಗೆ, ಹನ್ನೆರಡು ಸಾವಿರ ಜೆಡಿಎಸ್ಗೆ ಬಿದ್ದಿವೆ. ಮುಸ್ಲಿಂ ಮತಗಳು ಅಲ್ಪ ಸಂಖ್ಯೆಯಲ್ಲಿ ಚೆದುರಿ ಹೋಗಿದ್ರು congress ಗೆ ಇಪ್ಪತ್ತು ಸಾವಿರ ಮತಗಳು ಬಂದಿದ್ದು ಜೆಡಿಎಸ್ ಐದು ಸಾವಿರಕ್ಕೂ ಹೆಚ್ಚು ಮತಗಳನ್ನ ಪಡೆದುಕೊಂಡಿದೆಯಂತೆ. ಇನ್ನ ಕುರುಬ ಸಮುದಾಯದ ಮತಗಳು congress ಗೆ ನಾಲ್ಕು ಸಾವಿರ ಬಂದಿದ್ರೆ ಜೆಡಿಎಸ್ಗೆ ಎರಡೂವರೆ ಸಾವಿರ ಮತಗಳು ಹೋಗಿವೆ. ಐದು ಸಾವಿರ ಬೆಸ್ತ ಮತಗಳು congress ಗೆ ಬಂದಿದ್ರೆ ಮೂರು ಸಾವಿರ ಜೆಡಿಎಸ್ ಪಾಲಾಗಿವೆ. ಅದೇ ರೀತಿ ತಿಗಳ ಸಮುದಾಯದ ಮತಗಳಲ್ಲಿ ಐದು ಸಾವಿರ ಮತಗಳು congress ಗೆ ಬಂದಿದ್ರೆ ನಾಲ್ಕು ಸಾವಿರ ಮತಗಳು ಜೆಡಿಎಸ್ ಪಾಲಾಗಿವೆ. ಇತರೆ ಸಮುದಾಯದ ಮತಗಳಲ್ಲಿ ಹದಿನಾರು ಸಾವಿರದ ಐನೂರು ಮತಗಳು congress ಗೆ ಬಿದ್ದಿದ್ರೆ ಜೆಡಿಎಸ್ಗೆ ಹನ್ನೊಂದು ಸಾವಿರ ಮತಗಳು ಹೋಗಿವೆ ಅಂತೇಳಿ ಈ ಸಮೀಕ್ಷಾ ವರದಿ ಹೇಳಿದೆ. ಒಟ್ಟಾರೆಯಾಗಿ ನೋಡೋದಾದ್ರೆ congress ಅಭ್ಯರ್ಥಿ cp yogeshwarಗೆ ಒಂದು ಲಕ್ಷ ಮೂರ್ ಸಾವಿರದ ಐನೂರು ಮತಗಳು ಬಂದಿದ್ರೆ ಜೆಡಿಎಸ್ ಅಭ್ಯರ್ಥಿ nikhil kumaraswamyಗೆ ತೊಂಬತ್ತೇಳು ಸಾವಿರದ ಐನೂರು ಮತಗಳು ಬಂದಿವೆ. ಅಂದ್ರೆ congress ಅಭ್ಯರ್ಥಿ cp yogeshwar ಅವರು ಆರು ಸಾವಿರ ಮತಗಳ ಅಂತರದಿಂದ ಗೆದ್ದು ಬೀಗ್ತಾರೆ ಅಂತೇಳಿ ಈ ಸಮೀಕ್ಷಾ ವರದಿ ಭವಿಷ್ಯ ನುಡಿಯುತ್ತಿದೆ. ಆದ್ರೆ ಅದೆಷ್ಟೋ ಸಲ ಸಮೀಕ್ಷಾ ವರದಿಗಳು ಉಲ್ಟಾ ಆಗಿರೋ ಸಾಧ್ಯತೆ ಇದೆ. ಹೀಗಾಗಿ ನವೆಂಬರ್ ಇಪ್ಪತ್ತ್ ಮೂರರಂದು ಹೊರಬೀಳುವ ಅಂತಿಮ ಫಲಿತಾಂಶದವರೆಗೂ ಕಾಯಲೇಬೇಕು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.